ಈ ಒಂದು ವಿಷಯದಲ್ಲಿ ರಾಜ್ಯದ ಈ ಶೋಷಿತ ಸಮುದಾಯಗಳು ಏನು, ತಳ ಸಮುದಾಯಗಳು, ಕಾಯಕ ಸಮುದಾಯಗಳು ಏನಿದಾವೆ, ಪ್ರಮುಖರ ಒಂದು ಸಭೆಯನ್ನು ಕೂಡ ನಾವು ಇದೇ ತಿಂಗಳು 14, 15ನೇ ತಾರೀಕರಂದು ಮಾಡೋದಕ್ಕೆ ನಿರ್ಧಾರ ಮಾಡ್ಕೊಂಡಿದ್ದೀವಿ. ಆ ಒಂದು ಸಭೆಯಲ್ಲಿ ಮುಂದಿನ ಈ ಒಂದು ಕಾಂತರಾಜು ವರದಿಯನ್ನು ಬಿಡುಗಡೆ ಮಾಡಬೇಕು. ಅದನ್ನು ಜಾರಿಗೆ ತಗೊಬನ್ನಿ ಅಂತ ನಾವು ಕೇಳ್ತಿಲ್ಲ, ಬಿಡುಗಡೆ ಮಾಡಲಿ, ಜನಕ್ಕೆ ಗೊತ್ತಾಗಲಿ ಏನಿದೆ ಅದರಲ್ಲಿ ಅಂತ. ಈಗ ಭಾಳಷ್ಟು ಜನ ಹೇಳ್ತಾರೆ ಈಗ ಅದು 11 ವರ್ಷ ಆಗಿದೆ ಅಂತ. ಹಂಗಾದ್ರೆ ಯಾವ ಆಧಾರದ ಮೇಲೆ ನೀವು ಮೀಸಲಾತಿಯನ್ನು ನೀವು ಹಂಚ್ತಾ ಇದ್ದೀರಿ? ಯಾವ ಆಧಾರ ಇಟ್ಕೊಂಡು ನೀವು ಮೀಸಲಾತಿಯನ್ನು ಕೊಡ್ತಿದ್ದೀರಿ? ಅದಕ್ಕೆ ಆಧಾರ ಅವ್ರು ಹೇಳೋದು 1931ರನ್ನ ಆಗ ಆಗಿದಂತಹ ಸಮೀಕ್ಷೆ, ಈ ಜಾತಿವಾರು ಸಮೀಕ್ಷೆ ಏನಾಗಿತ್ತು ಅದನ್ನು ಕೋಟ್ ಮಾಡ್ಕೊಂಡು ಅದಕ್ಕೆ ಪ್ರಪೋರ್ಷನೇಟ್ ಆಗಿ ಅದನ್ನು ಹೆಚ್ಚು ಮಾಡೋದು ಕಡಿಮೆ ಮಾಡೋದು ಮಾಡ್ಕೊ ಬರ್ತಾ ಇದ್ದಾರೆ. ಆ ಒಂದು ಇದನ್ನ 94 ವರ್ಷಗಳದನ್ನ ನೀವು ಇಟ್ಕೋಬೋದು. ಈ 11 ವರ್ಷ, 11 ವರ್ಷ ಅಂತಂದ್ರೆ ಆದೇಶ ಮಾಡಿದ್ದು, ಸಮೀಕ್ಷೆ ಆದೇಶ ಮಾಡಿದ್ದು 11 ವರ್ಷ ಆಗಿದೆ. ಆ ಆದೇಶ ಮಾಡಿದ ನಂತರ ಅದು ಸಿದ್ಧವಾಗಿದ್ದು 2018ರ ಅಕ್ಟೋಬರ್ 18ನೇ ತಾರೀಕು ಸಿದ್ಧವಾಗಿದೆ ಅಂತ ಸರ್ಕಾರಕ್ಕೆ ಒಂದು ಪತ್ರನೂ ಕೂಡ ಆಯೋಗದಿಂದ ಬರೀತಾರೆ. ಆಮೇಲೆ ಪ್ರಿಂಟ್ ಆಗಿರೋದು ಗೌರ್ಮೆಂಟ್ ಪ್ರೆಸ್ಸಲ್ಲಿ ಪ್ರಿಂಟ್ ಆಗಿರೋದ್ರಿಂದ ಪ್ರೆಸ್ನವರು ಇವಾಗ ನಿಮ್ಮದೆಲ್ಲ ಪ್ರಿಂಟ್ ಮಾಡಿ ರೆಡಿ ಆಗಿದೆ ಅಂತ ಅನ್ನೋದನ್ನು ಕೂಡ ಆಯೋಗಕ್ಕೆ ಒಂದು ಲೆಟರ್ನು ಕೂಡ ಬರೀತಾರೆ. ಹಂಗಾಗಿ ಇದೇನು 11 ವರ್ಷ ಆಗಿಲ್ಲ, 6-7 ವರ್ಷ ಆಗಿದೆ. ಈ 6-7 ವರ್ಷಗಳೇನು ಬಹಳ ಅತಿ ಅಂತ ನಮಗಂತೂ ಅನ್ಸೋದಿಲ್ಲ. ಇದನ್ನ ಕೂಡಲೇ ಜಾರಿ ಮಾಡಬೇಕು. ಈ ಒಂದು ವಿಷಯದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಕೂಡ ದ್ವಂದ್ವ ನೀತಿಯನ್ನು ಅನುಸರಿಸ್ತಾ ಇದೆ. ಅವರ ಒಂದು ಪ್ರಣಾಳಿಕೆಗಳಲ್ಲಿ, ಚುನಾವಣಾ ಪ್ರಣಾಳಿಕೆಗಳಲ್ಲಿ ಅದನ್ನ ನಾವು ಜಾತಿ ಗಣತಿ ಮಾಡ್ತೀವಿ, ಜಾತಿವಾರು ಸಮೀಕ್ಷೆ ಮಾಡ್ತೀವಿ, ಸಾಮಾಜಿಕ ನ್ಯಾಯಕ್ಕೆ ಒತ್ತು ಕೊಡ್ತೀವಿ ಅಂತ ಹೇಳ್ತಾವ್ರೆ. ಆ ಒಂದು ವಿಷಯದಲ್ಲಿ ಕರ್ನಾಟಕದಲ್ಲಿ ಸರಿಯಾಗಿರೋ ಕರೆ ಇದು ಆಗಿರಂತ ಸಮೀಕ್ಷೆಯನ್ನ ಅದನ್ನ ಬಿಡುಗಡೆಗೊಳಿಸಿ ಅಂತ ಕಾಂಗ್ರೆಸ್ ಹೇಳ್ತಾ ಇಲ್ಲ, ಹೈಕಮಾಂಡ್ ಹೇಳ್ತಾ ಇಲ್ಲ. ಹೈಕಮಾಂಡೇ ತಡೆ ಹಿಡಿದಿರ್ಬೋದು ಅಂತ ನಮ್ಮೆಲ್ಲರ ಒಂದು ಅನುಮಾನ ಕೂಡ ನಾವು ವ್ಯಕ್ತಪಡಿಸ್ತಾ ಇದ್ದೀವಿ. ಕೂಡಲೇ ಹೈಕಮಾಂಡ್ಗೂ ಕೂಡ ನಾವು ಲೆಟರ್ ಬರಿತೇವೆ. ಆ ಲೆಟರ್ ಬರೆದ ನಂತರ ಅವರ ಒಂದು ಒಪಿನಿಯನ್ ಏನನ್ನೋದನ್ನ ತಿಳ್ಕೊಂಡು ಮುಂದಿನ ಹೋರಾಟದ ಬಗ್ಗೆ ನಾವು ಮಾಡ್ತೇವೆ. ಈ ವಿಷಯದಲ್ಲಿ ನಾವು 14ನೇ ತಾರೀಕು ಒಂದು ಸಭೆಯನ್ನು ಕೂಡ ರಾಜ್ಯಾದ್ಯಂತ ಎಲ್ಲ ಪ್ರಮುಖರನ್ನು ಸೇರಿಸಿ ಒಂದು ಸಭೆಯನ್ನು ಮಾಡಿ ಅಲ್ಲಿ ನಿರ್ಧಾರಗಳನ್ನು ನಾವು ಕೈಗೊಳ್ತೀವಿ ಅಂತ ಅನ್ನೋದನ್ನ ತಮ್ಮ ಮುಖಾಂತರ ಜನರಿಗೆ ತಿಳಿಸ್ತಾ ಇದ್ದೇವೆ. ಇದನ್ನ ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಕೊಟ್ಟು ನಮ್ಗೆ ಸಹಕರಿಸಬೇಕು ಅಂತ.